ನಾನು ನೋಡಿಲ್ಲ ಅದ್ರ ಬಗ್ಗೆ ಕೇಳು ಈಗ ಯಾರು ಹೇಳಿರೋದು ಯಾರು ಎಷ್ಟು ಇಡಬೇಕಂತ ಇದ್ದಾರೆ ಯಾರು ಇಡಬೇಕಂತ ಇದ್ದಾರೆ ಯಾರು ಇಡಬೇಕಂತ ಇರೋದು ಯಾರು ಹೇಳಿದ್ದಾರೆ ನಮ್ಮಂತೂ ಯಾವುದು ಈಗ ಪ್ರಸಾದ ಅಬ್ಬಯ್ಯ ಅವರು ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ಅವ್ರ ಅಭಿಪ್ರಾಯ ಹೇಳಿದ್ರೆ ತಪ್ಪೇನಿದೆ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಅವರ ಅಭಿಪ್ರಾಯ ಪ್ರಸಾದ್ ಅಬ್ಬಯ್ಯ ಅವರು ಟಿಪ್ಪು ಸುಲ್ತಾನ್ ಮೇಲೆ ಅಭಿಮಾನ ಇಟ್ಕೊಂಡು ಅವ್ರ ಅಭಿಪ್ರಾಯನ ಅವ್ರು ಹೇಳಿದ್ದಾರೆ ಅವರು ಈಗ ಜನತಾದಳ ಜಾತ್ಯತೀಯ ಎಲ್ಲಿದೆ ಸ್ವಾಮಿ ಬಿಜೆಪಿ ಜೊತೆ ಕೈ ಜೋರ್ಸಾದ್ಮೇಲೆ ಮುಗೀತದು ಅದು ಜೆ ಡಿ ಎಸ್ ಅಂತ ಇರೋದು ಎಸ್ ತೆಗಿಬೇಕು ಅವ್ರೀಗಾಲ ಜೆ ಡಿ ಎಸ್ ಜೊತೆ ಜೆಡಿ ಜೆ ಡಿ ಎಸ್ ಇರೋದೀಗ ಜೆಡಿ ಕೆ ಮಾಡಬೇಕು ಕೌಮಾದಿ ಪಕ್ಷ ಅಂತ ಈಗ ಜೆ ಡಿ ಎಸ್ ಸೆಕ್ಯುಲರ್ ಪಕ್ಷ ಅಂತ ಇದೆ ಜೆಡಿಎಸ್ ಅಂದ್ರೆ ಏನು ಜೆ ಡಿ ಎಸ್ ಜನತಾದಲ್ಲ ಸೆಕ್ಯುಲರ್ ಪಕ್ಷ ಅಂತ ಇದ್ದಿದ್ದು ಈಗ ಜೆ ಡಿ ಎಸ್ಗೆ ಅದ್ರ ಜೊತೆ ಕೆ ಅಂತ ಜೋಡ್ಕೊಳ್ಬೇಕು ಅದು ಕುಮಾರಸ್ವಾಮಿನೂ ಆಗ್ತದೆ ಕೌಮಾದಿ ಪಕ್ಷನೂ ಆಗ್ತದೆ